ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಹುಡುಗಿಯ ಪ್ರೊಫೈಲ್ ಪ್ರಿಯಾರವರ ಪ್ರೊಫೈಲ್ ಆಗಿದೆ. ಇವರ ವಯಸ್ಸು ಇಪ್ಪತ್ನಾಲ್ಕು ವರ್ಷ. ಇವರು ಬೆಂಗಳೂರು ಮೂಲದವರು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರು ಹೇಳ್ತಾರೆ, ನಾನು ಬಿ ಇ ಅನ್ನು ಕಂಪ್ಲೀಟ್ ಮಾಡಿದ್ದೇನೆ ಮತ್ತು ಸಾಫ್ಟ್ವೇರ್ ಕಂಪನಿಯಲ್ಲಿ ಸಾಫ್ಟ್‌ವೇರ್ ಎಂಜಿನಿಯರ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದೇನೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ನನಗೆ ಟ್ರಾವೆಲ್, ರೀಡಿಂಗ್, ನೋವೆಲ್ಸ್ ಮತ್ತು ಕುಕ್ಕಿಂಗ್ ಮಾಡೋದು ತುಂಬ ಇಷ್ಟ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ನಾನು ಓಪನ್ ಮೈಂಡೆಡ್ ಆಗಿದ್ದು ನ್ಯೂ ಚಾಲೆಂಜಸನ್ನು ಫೇಸ್ ಮಾಡಲು ಹಿಗ್ಗುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಪ್ರಿಯಾರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ನೋಡಿ, ನನಗೆ ಬೇಕಾದಂತಹ ಗಂಡು ಕೇರಿಂಗ್, ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಫ್ಯಾಮಿಲಿ ಓರಿಯೆಂಟೆಡ್ ಆಗಿರಬೇಕು. ಕೆರಿಯರ್ ಓರಿಯೆಂಟೆಡ್ ಆಗಿದ್ದರೂ ಫ್ಯಾಮಿಲಿ ವ್ಯಾಲ್ಯೂಸ್ ಇಗ್ನೋರ್ ಮಾಡೋದೇ ಬೇಡ ಎಂದು ಕೂಡ ತಿಳಿಸಿದ್ದಾರೆ. ಹ್ಯಾಬಿಸ್ ಸಾರಿ ಹ್ಯಾಬಿಟ್ಸ್ ರೆಸ್ಪೆಕ್ಟ್ ಮಾಡುವ ಲೈಫ್ ಪಾರ್ಟ್ನರ್ ಆಗಿ ಸಪೋರ್ಟಿವ್ ಆಗಿರುವ ಗಂಡು ನನಗೆ ತುಂಬ ಇಷ್ಟ ಎಂದು ಕೂಡ ಪ್ರಿಯಾರವರು ಕೇಳಿಕೊಂಡಿದ್ದಾರೆ. ಅದಕ್ಕಾಗಿ ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಪ್ರಿಯಾರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ಪ್ರಿಯಾರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪ್ರಿಯಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ನಾನು ಡಿಸಿಪ್ಲೈನ್ಡ್ ಹಾಗೆ ಫಂಕ್ಚುಯಲ್ ಮತ್ತು ರೆಸ್ಪಾನ್ಸಿಬಲ್ ನನ್ನ ಒಂದು ಗುಣವಾಗಿದೆ. ನನ್ನ ಫ್ರೆಂಡ್ಸ್ ನನ್ನ ಸಪೋರ್ಟಿವ್ ಮತ್ತು ಕೇರಿಂಗ್ ನೇಚರ್ ಬಗ್ಗೆ ಹೆಮ್ಮೆ ಪಡುತ್ತಾರೆ. ಕುಕ್ಕಿಂಗ್, ಗಾರ್ಡನಿಂಗ್ ಮತ್ತು ರೀಡಿಂಗ್ ನನ್ನ ಹ್ಯಾಬಿಟ್ಸ್ ಆಗಿದೆ. ಚಾಲೆಂಜಸನ್ನು ಫೇಸ್ ಮಾಡೋದು ನನಗೆ ಈಸಿ ಕೂಡ. ಹಾಗೆ ಪಾಸಿಟಿವ್ ಔಟ್ಲುಕ್ ಮೇಂಟೈನ್ ಮಾಡೋದು ನನಗೆ ಮುಖ್ಯ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ, ಕಳೆದ ವರ್ಷ ನಾನು ವರ್ಕ್ ಲೈಫ್ ಬ್ಯಾಲೆನ್ಸನ್ನು ಕಾಪಾಡಿಕೊಳ್ಳೋದು ತುಂಬ ಚಾಲೆಂಜಸ್ ಆಗಿತ್ತು. ಫ್ಯಾಮಿಲಿ ಎಮರ್ಜೆನ್ಸೀಸ್ ಮತ್ತು ಆಫೀಸ್ ಪ್ರೆಷರ್ಸ್ ಫೇಸ್ ಮಾಡೋದು ನನ್ನ ರಿಸ್ ಸಾರಿ ನನ್ನ ರೆಸಿಲೆನ್ಸ್ ಹೆಚ್ಚಿಸಿದವು. ಈ ಎಕ್ಸ್ಪೀರಿಯನ್ಸ್ ನನ್ನ ಪರ್ಸ್ನಾಲಿಟಿ ಮೋರ್ ಮೆಚೂರ್ ಮತ್ತು ಗ್ರೌಂಡೆಡ್ ಮಾಡಿದೆ ಎಂದು ಕೂಡ ಹೇಳಲಾಗಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ನನಗೆ ಮದುವೆ ಅಂದರೆ ಕಂಪನಿಯನ್ಶಿಪ್, ಟ್ರಸ್ಟ್ ಮತ್ತು ಮ್ಯೂಚುವಲ್ ರೆಸ್ಪೆಕ್ಟ್ ಇರಬೇಕು ಎಂದು ಕೂಡ ಹೇಳಿದ್ದಾರೆ. ಲೈಫ್ ಪಾರ್ಟ್ನರ್ ಜೊತೆಗೆ ಸ್ಮಾಲ್ ಜಾಯ್ಸನ್ನು ಶೇರ್ ಮಾಡೋದು, ಚಾಲೆಂಜಸನ್ನು ಫೇಸ್ ಮಾಡೋದು ಮುಖ್ಯ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಸಿಂಪಲ್ಸಿಟಿ ಮೇಂಟೈನ್ ಮಾಡುವ, ಎಮೋಷ್ನಲ್ ಕನೆಕ್ಟ್ ಇರುವ ರಿಲೇಷನ್ಶಿಪ್ ನನ್ನ ಕನಸು ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರೆ, ನನ್ನ ಪ್ರೊಫೈಲ್ ನಿಮಗೆ ಕನೆಕ್ಟ್ ಆಗಿದ್ದರೆ, ನನ್ನ ಲೈಫ್ ಪಾರ್ಟ್ನರ್ ಆಗಿ ನಿಜವಾದ ಕನೆಕ್ಷನ್ ಬೇ ಬೇಕಿದ್ರೆ ದಯವಿಟ್ಟು ಸಂಪರ್ಕಿಸಿ. ನನ್ನ ಕನಸು ನಿಜವಾಗಿಯೂ ವ್ಯಕ್ತಿಯಾಗಿರಬೇಕು. ನಾನು ಯಾರನ್ನಾದರೂ ಇಷ್ಟಪಟ್ಟರೆ ಅದು ನೀವೇ ಆಗಿರಬೇಕು. ಅಂತಹ ಗುಣಗಳು ಇದ್ದರೆ ಮಾತ್ರ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ ಎಂದು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಕರೆ ಮಾಡೋದಕ್ಕೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಈ ಹುಡುಗಿಯ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.